ಅಡ್ವರ್ಟೈಸ್ಮೆಂಟ್ ಬೋರ್ಡು ಎಲ್ಲ ಹೊಟ್ಟೋಗ್ಬೇಕು.
ಇದೆಲ್ಲ ಕಿತ್ತಾಕ್ಬೇಕು.
ಹೌದು ಸರ್.
ಸೆಂಟ್ರಲ್ಲಿ ಸೆಂಟ್ರಲ್ ಏನೋ ಒಂದು ನೀನು ಸರ್ಕಲ್ ಅಂತ ಸಾಹೇಬ್ ಹೇಳ್ತಾವ್ರೆ, ಸೆಂಟ್ರ್ ಸರ್ಕಲ್ಲು ಒಂದು ಬ್ಯೂಟಿಫಿಕೇಶನ್ ಬರಬೇಕು ಥರ, ಸ್ಲೋಪ್ ಥರ ಬಂದು ರೌಂಡ್ ಹೌದು ಹೌದು ಬರ್ಬೇಕು.
ಸರ್ ಈಗ ಹೌದು ಸರ್. ಸರಿ ಸರ್. ಇಲ್ಲ, ನೀಟಾಗಿ ಮಾಡೋಣ ಬಿಡಿ ಸರ್. ಈಗ ಇದು ಒಂದು ಡ್ರೋನ್ ಪಿಕ್ಚರ್ ತಗೊಂಡು ನಿಮಗೆ ಇದು ಕೆಲಸ ಆದ್ಮೇಲೆ ಹೆಂಗ್ ಕಾಣುತ್ತೆ, ಹಾ ಈ ತರ ಇದೆ, ಕೆಲಸ ಆದ್ಮೇಲೆ ಯಾವ ತರ
ಆಗ ಮುಂಚೆ ಯಾವ ತರ ಇದೆ?
ಇದೆಲ್ಲ ಕಿತ್ತಾಕ್ಬೇಕು, ಇದೆಲ್ಲ
ಕಾಣುತ್ತೆ ಅನ್ನೋದನ್ನ.
ಹಾ ಹಾ,
ಹೌದು ಸರ್, ಹೌದು ಸರ್, ಹೌದು
ಪೂರ್ತಿ ಕಿತ್ತಾಕ್ಬೇಕು.
ಓಕೆ.
ಇದೆಲ್ಲ ಹಳೇದು.
ಇದಿರುತ್ತಲ್ಲ ಟವರ್ ಇದಿರುತ್ತೆ.
ಅಲ್ಲ, ಇದೇನು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ.
ಇಲ್ಲ, ಅದು ತಂದೆ ಇರಲಿ.
ಸರ್. ಸರ್ ಸರ್ ನಮಸ್ತೆ ಸರ್.
ಅದನ್ನ ನೋಡ್ಬಿಟ್ಟು ಸ್ವಲ್ಪ ಬೇರೆ ಈ ಬ್ಯೂಟಿಫಿಕೇಶನ್ಗೆ
ನಾನು ಬಂದ್ಬಿಟ್ಟೆ ಸರ್, ಮಗ ಅಲ್ಲಿ. ಹಾಂ
ಇಲ್ಲಿ ಇದೇನಪ್ಪ ಸರ್ಕಲ್, ಬೈಪಾಸ್ ಸರ್ಕಲ್ ಹತ್ರ ಬಂದ್ಬಿಟ್ಟು ಎಲ್ಲ ಕೂಡ
ಕೆಲವು ಮ- ಗಿಡಗಳು ಬರ್ತವೆ, ಪಾರ್ಕು ಬೇರೆ ಬೇರೆ ಮರಗಳು ಬರ್ತವೆ.
ಹಾಂ ಸರ್, ಹಾಂ sir.
ಎಲಿವೇಶನ್ಗೆ ನೀಟಾಗಿ ಕಾಣುತ್ತೆ. ರೋಡ್ ನೋಡಿದ್ರೆ ಅದೊಂಥರ ಅಂದ ಕಾಣುತ್ತೆ.
ಫೋನ್ ಐತೆ ಬಂದಿಲ್ಲ ಪಾಪ ಅವ್ರಿಗೆ ಮತ್ತೆ ಹಾಕಂತವಳೆ ಮೋಟ್ರು.
ರೆಡಿ ಮಾಡ್ತೀವಿ.
Yes sir, yes sir, yes sir.
ಅದಕ್ಕೆಲ್ಲ ಒಂದು ರೆಡಿ ಮಾಡ್ಕೊಂಡು ಬರ್ತೀವಿ ಸರ್.
ಬರ್ತಾನೆ, ಸೋಮವಾರ ಬರ್ತಾನೆ,
ಒಂದು ಶುಕ್ರವಾರದ ಒಳಗಡೆ ನಿಮಗೆ ನೀಟಾಗಿ
ನೀನ್ ಹಾಕಿದೀಯಾ?
ಬೆಂಗಳೂರಿಗೆ ಬರ್ತಾನೆ.
ಒಂದು ರೆಡಿ ಮಾಡಿ ಎಷ್ಟು ಅದಕ್ಕೆ ಪ್ರಾಜೆಕ್ಟ್ ಅಂತ
ಅವಳ ಡ್ರಮ್ ತುಂಬೋಗಿತ್ತು, ಹೊಲದ ನೀರು ಬಿಟ್ಬಿಟ್ಟವ್ರಲ್ಲ, ನಮ್ ಡ್ರಮ್ ತುಂಬಿಲ್ಲ.
ಹೌದಾ?
ಒಂದೇ ಶ್ರೀನಿವಾಸಪುರ
ಅವನು ಹೇಳಿದೀನಿ ಬಿಟ್ಟು
ಸರಿ ಸರಿ. ನಮ್ಮ ಮಂಡೇ
ಹಾ,
ಲಾಕ್ ಮಾಡ್ಬಿಟ್ಟು ಅದನ್ನ ರೆಡಿ.
ಮಂಡೇ ಬೆಳಗ್ಗೆ ಬಂದು ಮಾಡಿಸಿ.
ಆಯ್ತು, ನೋಡೋಣ.
ಇವತ್ತಿದೆ, ಇವತ್ತು ನಾಳೆ ಇದೆ, ನಾಳೆ ನಾಳೆ ಲಾಸ್ಟ್. ಹೌದು ಸರ್.
ನಾವು ಅದೆಲ್ಲ ಆಗಲಿಲ್ಲ. ಇವಾಗ ನಾವು ಕೂಡಾನಲ್ಲಿ ಒಂದು ರೆಸಲ್ಯೂಷನ್ ಮಾಡಿದ್ದೀವಿ, ಅಜೆಂಡಾನಲ್ಲಿ ತಂದಿದ್ದೀವಿ. ಇದಕ್ಕೆ ಮಾಡಲೇಬೇಕಂತ, ಟೌನ್ ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಪೂರ್ತಿ ರಿಸ್ಕ್ ತಗೊಂಡು ಮಾಡ್ತಾ ಇದ್ದೀವಿ. ಇದೇ ಸರ್ಕಲ್ ಅಲ್ವಾ, ಇದ್ರ ಜೊತೆಯಲ್ಲಿ ಶ್ರೀನಿವಾಸಪುರ ಸರ್ಕಲ್ ಕೂಡ ಮಾಡ್ತೀವಿ.
ಹ್ಞೂ
ಒಂದು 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 ತಿಂಗಳ ಒಳಗಡೆ ಇದು ಕೆಲಸನೂ ಸ್ಟಾರ್ಟ್ ಮಾಡ್ತದೆ, ನಿಮ್ಗೆ ಗೊತ್ತಾಗ್ತದೆ. ನಾವು ಹೇಳಿ ಮಾತುಗಳಲ್ಲಿ ಹೇಳಿದ್ರೆ ಏನು ಅರ್ಥ ಆಗೋದಿಲ್ಲ, ಕೆಲಸ ಮಾಡಿ ತೋರಿಸ್ತೀವಿ, ಆಮೇಲೆ ನೋಡಿ ನೀವು.
ಹ್ಞೂ ಸರ್. ಓಕೆ ಸರ್, ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಸರ್ ಕೆಲಸ ಇದು?
ಇದು ಎಲ್ಲ ಇವಾಗ ಡಿ ಪಿ ಆರ್ ಮಾಡಬೇಕು, ಇದೆಲ್ಲ ಮಾಡಿ ಎಲ್ಲ ಮಾಡೋವರೆಗೂ ಒಂದು ತಿಂಗಳಾಗ್ತದೆ.
ಹಾಂ ಹ್ಞೂ
ಒಂದು ತಿಂಗಳೊಳಗಡೆ ಇದು ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ನೋಡಿ ಸರ್, ಕಸ ಎಲ್ಲ ಈ ಕಡೆ ನೋಡಿ, ಜೆ ಸಿ ಬಿ ಎಲ್ಲ ಜನಗಳಿಗೆ ತುಂಬ.
ಅದೇ ಅದಕ್ಕೋಸ್ಕರಾಗಿ ನೋಡಿ, ಇದು ಟೌನ್ನಲ್ಲಿ, ಇದು ಟೌನ್ ಎಂಟ್ರೆನ್ಸ್ ಅಂದರೆ ಏನಾಗ್ತದೆ ಅಂದರೆ ಒಂದು ಹಳ್ಳಿ ಥರ ಇದೆ.
ಹಾಂ ಹಾಂ ಹಾಂ
ಯಾರನ್ನ ಬಂದು ಇಲ್ಲಿ ಎಂಟ್ರೆನ್ಸ್ ಆದರೆ ಏನು ಇದು ಕೋಲಾರ ನಾವು ಅಂತ, ಕೋಲಾರ ಗೋಲ್ಡ್ ಫೀಲ್ಡ್ ಇದು.
ಹಾಂ ಸರ್.
ಗೋಲ್ಡ್ ಫೀಲ್ಡು, ಹಾಲು, ಟಮಾಟೆ ಇದು ಎಲ್ಲ ಇದರಲ್ಲಿ ಇದು ಆಗೋದು.
ಹ್ಞೂ ಸರ್.
ಅಂಥ ಜಾಗದಲ್ಲಿದ್ದು ಈ ಥರ ಇದ್ದರೆ ನಮ್ಗೆ ಎಷ್ಟು ಅವಮಾನ.
ನಿಜಾನೇ.
ಅದಕ್ಕೋಸ್ಕರಾಗಿ ನಾವು ಎಮ್ ಎಲ್ ಎ ಅವರು, ಅನಿಲ್ ಅಣ್ಣ ಅವರು, ಇದಕ್ಕೆ ಇದರ ಹಿಂದೆ ನಮ್ಮ ನಸೀರ್ ಸಾಹೇಬ್ ಅವರು ಜಾಸ್ತಿ ಶ್ರಮ ಬಿ ಬಿದ್ದು ಹೇಳ್ತಾ ಇದ್ದಾರೆ, ಇದು ಮಾಡೋಣ ಅಂತ ಹೇಳ್ಬಿಟ್ಟು.
ಹ್ಞೂ
ಅವರೆಲ್ಲ ಸಹಾಯದಿಂದ ನಾವು ಇದು ಡೆವಲಪ್ ಮಾಡೇ ಮಾಡ್ತೀವಿ.
Thank you sir.
जो कल कूड़ा मीटिंग हुई, इसके अंदर एक एजेंडा लाया गया है। इसमें जो ये बाईपास है, बाईपास में जो ब्यूटिफिकेशन है ना शरीफ कोलार में अब तक नहीं हुई, इसलिए ये सब जो है ना ये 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 जो अल्ट्रेशन करके इसको एक अच्छा पार्क बना के इसको एक अच्छा ट्रैफिक मूव होने के वास्ते और पानी पास होने के वास्ते एक अच्छा ब्यूटीफुल प्लान सर्कल बनाने के लिए हम तमाम ऑफिसर से लेके आए हैं। इंशाल्लाह बहुत जल्द काम स्टार्ट करेंगे।
कितने दिन में होगा सर स्टार्टिंग का?
इंशाल्लाह एक महीने के अंदर ये काम स्टार्ट करें,
स्टार्ट होता है, कितने दिन तक ख़त्म होता
वो बाद में होने के बाद तो हम बोल सकते हैं।
है कि ये?
ಇದು ಇದು ಕೋಲಾರ ಒಳಗಡೆ ಎಂಟ್ರೆನ್ಸ್ ಆಗ್ತಿದ್ದಂಗೆ ಸರ್ಕಲ್ ಡೆವಲಪ್ ಮಾಡ್ಬೇಕಂತ, ಒಂದು ಚೆನ್ನಾಗಿ ಕಾಣಿಸ್ಬೇಕು ಸರ್ಕಲ್ ಅನ್ನೋ ಇದರಿಂದ ಕೂಡ ಇದರಲ್ಲಿ ನಿನ್ನೆ ರೆಸಲ್ಯೂಷನ್ ಮಾಡ್ಸಿದ್ದಾರೆ. ಅವರು ಅಮೌಂಟ್ಸ್ ಕೊಡ್ತೀವಿ, ನೀವು ಡೆವಲಪ್ ಮಾಡಿ ಅಂತ ನಮ್ಮ ನಗರಸಭೆ ಅಧಿಕಾರಿಗಳಿಗೆ ನಮ್ಗೆ ಹೇಳಿದ್ದಾರೆ. ಅದಕ್ಕಾಗಿ ಇಲ್ಲಿ ಒಂದು ವಿಸಿಟ್ ಮಾಡಿ ಸ್ಥಳ ಹೇಗಿದೆ ಅಂತ ನೋಡ್ಕೊಂಡು ಹೋಗ್ಬೇಕು, ಅದು ಯಾವ ಥರ ಮಾಡ್ಬೋದು ಎಸ್ಟಿಮೇಟ್ ಎಲ್ಲ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೀವಿ.
ಹಾಂ ಹ್ಞೂ
ಆದಷ್ಟು ಬೇಗ ಮಾಡ್ತೀವಿ, ಡೆವಲಪ್ ಮಾಡಿ ಒಂದು ಸುಂದರವಾಗಿ ಕಾಣಿಸೋ ಥರ ಮಾಡ್ತಾ ಇದ್ದೀವಿ.
ಹೌದಾ? Thank you
ನಮ್ಮ ಕೂಡ ಅಧ್ಯಕ್ಷರು ಮತ್ತೆ ನಮ್ಮ ಅಧ್ಯಕ್ಷರು ನಾವು ಎಲ್ಲ ಏನ್ ಬಂದಿದೀವಿ ಅಂದ್ರೆ, ಏನ್ ನಮ್ಮ ನಗರಸಭೆ ಎಂಟ್ರೆನ್ಸ್ ಏನ್ ಬೆಂಗಳೂರಿಂದ ಬೇರೆ ಬೇರೆ ದೊಡ್ಡ ದೊಡ್ಡ ಊರುಗಳಿಂದ ಬರ್ತಕ್ಕಂಥ ಎಂಟ್ರೆನ್ಸ್ ನಲ್ಲಿ ಬಹಳ ಏನು ಸಾರ್ವಜನಿಕರು ಎಲ್ಲಂದ್ರಲ್ಲಿ ಕಸ ಬಿಸಾಕೋದು, ವೆಹಿಕಲ್ಸ್ ನಿಲ್ಸೋದು, ಇದೆಲ್ಲ ಬಹಳ ಇದ್ರಾಗಿದೆ. ಅದನ್ನ ಒಂದ್ ಸ್ವಲ್ಪ ಬ್ಯೂಟಿಫಿಕೇಶನ್ ಮಾಡ್ಬೇಕು ಅಂತ ಮಾನ್ಯ ಶಾಸಕರು ಎಲ್ಲ ನಜೀರ್ ಸಾಬ್ರು ಎಲ್ಲ ಸ- ಚರ್ಚೆ ಮಾಡಿ ಕೂಡ ಅಧ್ಯಕ್ಷರಿಗೆ ಇದ್ರು. ಅದ್ರ ಪ್ರಯುಕ್ತ ನಾವೆಲ್ಲ ಬಂದಿದ್ದೀವಿ. ಇದನ್ನ ಒಂದು ವಿಸ್ತೃತ ಯೋಜನಾ ವರದಿಯನ್ನ ಡಿ ಪಿ ಆರ್ ರೆಡಿ ಮಾಡಿ ಇದೆಲ್ಲ ಒಂದು ದೊಡ್ಡ ಸರ್ಕಲ್ಲು, ಟ್ರಾಫಿಕ್ ಈಸಿ ಮೂವ್ ಆಗ್ಬೇಕು, ಯಾವ್ದು ವೆಹಿಕಲ್ ನಿಲ್ಸ್ಬಾರ್ದು, ಯಾರು ಕಸ ಹಾಕ್ಬಾರ್ದು, ಆ ಥರ ಒಂದು ಏನು ಎಂಟ್ರೆನ್ಸ್ ಇದೆ ಅದನ್ನ ನಾವು ಊರಿಗೆ ಬಂದಿದ ತಕ್ಷಣ ಸಹಜವಾಗಿ ಆ ಊರಿನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರೋ ರೀತಿಯಲ್ಲಿ ನಾವು ಅದನ್ನ ಆ, ಮಾಡ್ಲಿಕ್ಕೆ ಕೈಗೆತ್ಕೊಳ್ತಾ ಇದ್ದೀವಿ. ಅದಕ್ಕೆ ಸಾರ್ವಜನಿಕರು ಸಹ ಈ ತರ ಎಲ್ಲಂದ್ರೆ ಅಲ್ಲಿ ಕ- ಗಾಡಿ ನಿಲ್ಸೋದು, ಕಸ ಬಿಸಾಕೋದು ಮಾಡ್ದಂಗೆ ನಮ್ಮ ಊರಿನ ಒಂದು ಒಳ್ಳೆಯ ಸದಭಿಪ್ರಾಯ ಬರೋ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ಸಹಕರಿಸ್ಬೇಕು ಅಂತ ಕೋರ್ತೇನೆ.
sir.
ಇಲ್ಲ, ನಿಜವಾಗ್ಲೂ ಆ, ಏನು ನಮ್ಮ ನಜೀರ್ ಸಾಬ್ರು, ನಮ್ಮ M L A M L C ಅವರು ಮತ್ತೆ ಕೂಡ ಅಧ್ಯಕ್ಷರು ಒಂದು ವಿಷನರಿ, ಏನು ನಮ್ಮ ಊರಿಗೆ ಇಂಥದ್ದು ಬೇಕು, ಇಂಥ ಅಧಿಕಾರಿಗಳು ಈ ತರ ಮಾಡ್ಕೊಡಿ ಈ ತರ ಅಂತ ಹೇಳೋ ಒಂದು ವಿಷನರಿ ಇದೆಯಲ್ಲ, ಮ- ಹಿಂದೆ ಏನೋ ಆಗಿದೆ, ಅದನ್ನ ನಾವು ಇಂಪ್ರೂವ್ಮೆಂಟ್ ಇಂಪ್ರೂವೈಸ್ ಮಾಡಬೇಕು, ಈ ತರ ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಆ, ನಿಟ್ಟಿನಲ್ಲಿ ಸಾಹೇಬರು ನಮ್ಮ ಹತ್ರ ಒಂದು ಎರಡು ಮೂರು ಬಾರಿ ಕ ಇದು ಮಾಡಿ ನಮ್ಮ ಕುಡಾಯಿಂದನೇ ನಾವು ಪ ಅಮೌಂಟ್ ಕೊಡ್ತೀವಿ, ನೀವು ಅದನ್ನ ನಗರಸಭೆಯಿಂದ ಮಾಡ್ಕೊಡಿ, ಈ ತರ ಮಾಡಿ ಅಂತ ನಮ್ಮನ್ನ ಅವರು ಅವರೇ ಸಹ ನಮ್ಮ ಇದನ್ನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅವರ ಏನು ಆ ಕೋಲಾರ ಅಭಿವೃದ್ಧಿಗೆ ಏನು ವಿಷನರಿ ಇದೆ ಅವ್ರದ್ದು, ಫ್ಯೂಚರ್ ವಿಷನರಿಗೆ ನಾವೇನ್ ಬೇಕೋ ನಗರಸಭೆ ಕಡೆಯಿಂದ ಅಧ್ಯಕ್ಷರು ನಾವು ನಮ್ಮ ತಾಂತ್ರಿಕ ಶಾಖೆಯಿಂದ ಫುಲ್ ಸಪೋರ್ಟ್ ಮಾಡ್ತೀವಿ.
Thank you sir.